ನೀ ಬಿಂಕದ ಸಿಂಗಾರಿ, ನಿನ್ನ ಮೈಡಂಕಿನ ವೈಯಾರಿ.
ಹೋಗೋ ಹೋಗೋ ಕೆಲ್ಸ.
ಹೊಸ ಸವಿಗಳಿಗೆ ಹೊಸ ದೀವಳಿಗೆ ನಿನ್ನಂತರಂಗ ಮಧುರಂಗ.
ನಿನ್ ಮದ್ವೆಗ್ ಬಂದ್ಮೇಲೆ ಎಲ್ಲ ಕೆಲ್ಸ ನೀನೇ ಮಾಡ್ತೀಯ ಅಂತ ಆಸೆ ಇಟ್ಕೊಂಡಿದ್ದೆ. ಬಿಟ್ಬಿಡಿ. ನೀನ್ ದಿನ ಬೆಳಗ್ಗೆನೆ ಬೇಗ ಎದ್ದೇಳ್ತೀಯ ಅಂತ ಆಸೆ ಇಟ್ಕೊಂಡಿದ್ದೆ ನಾನು. ಬಿಟ್ಬಿಡಿ. ನನ್ನ ನನ್ ಮಗನ್ನ ತುಂಬಾ ಚೆನ್ನಾಗ್ ನೋಡ್ಕೋತೀಯ ಅಂತ ಆಸೆ ಇಟ್ಕೊಂಡಿದ್ದೆ. ಬಿಟ್ಬಿಡಿ.
ಅದೇನೇ ಆಗ್ಲಿ, ನಾನ್ ಮಾತ್ರ ನಿಮ್ ಮುದ್ದಿನ ಸೊಸೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಬಿಟ್ಬಿಡು.
ಜೀವಂತ ಇದ್ದಾಗನ ಜೀವ ತಿಂದು ಜೀರ್ಗರ್ದಿ ಅವನ, ಇನ್ನು ನೀ ಪ್ರಾಣ ಒತ್ತೆ ಇಟ್ರೆ ಬರ್ತಾನ.
No way.
ನೀನ ಹೋಗ್ಬೇಕು ಅಲ್ಲಿಗಿನ್ನ.
ಬಿಡ್ಬೇಡ, ಈ ಕಡೆ ಈ ಕಡೆ ತಿರುಗಿಸು.
It was at this moment that Nathan knew. He fucked up.
ಏನು ದೋಸ್ತ, ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿಲ್ಲ ಮರೆಯ.
ನೀನು ಮರ್ತು ಬಿಡ.
ಜಾನಿ ಮನಸ್ಸನ್ನ ಕದ್ದಿರುವ ಮುದ್ದು ಲಡುಕಿನ ನಾನೀಗ್ಲೇ ಭೇಟಿ ಮಾಡಬೇಕು ಚಿನ್ನ. Mind body heart and soul ಎಲ್ಲ ನೀನೆ ತುಂಬಿರುವ ಅಂತ ಅವಳಿಗೆ ಹೇಳ್ಬೇಕು ಜಾನಿ ಡ್ರೀಮಲ್ಲಿ.
ಇದು ಪಿಗರೋ ಡಗರೋ ಹೆಂಗ್ ನಂಬದು? ನೋಡ್ ದೋಸ್ತ, ಕಣ್ಣಿಗೆ ಇಷ್ಟ ಆದ್ರ ಅಕ್ಕಿ ಪಿಗರ, ತುಣ್ಣಿಗೆ ಇಷ್ಟ ಆದ್ರ ಅಕ್ಕಿ ಡಗರ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ. ಹಿಂಗ್ ಮಾಡೋದಾದ್ರೆ ನಮ್ ತೋಟಕ್ಕೆ ಬರ್ಲೇಬೇಡ್ರಿ ನೀವು.
ನಮ್ಮನ್ನ ತುಳಿಬೇಕನ್ನೋರ್ ಮುಂದೆ ನಾವು ಹಠವಾಗಿ ಬೆಳಿತೀವಿ. ಯಾಕಂದ್ರೆ ನಮ್ಮ ಹಠ ಚಟ ನಮ್ಗೆ ಹುಟ್ದಾಗ್ನಿಂದ ಬಂದೈತೆ. ಅದೇ ರೀ ಈ ಕರಿಮಣಿ ಮಾಲೀಕ.